ನಗೋ ಈ ಸ್ಥಿತಿಯಲಿ ನೀನೊಂದು ಕ್ಷಣ ಬದುಕೋ, ಕೊಡಿಸು ಕೊಡಿಸು.
ಕೊಡ್ಲಿಕ್ಕೆ ಒಂದು ಒಬ್ಬರು ಇವರು ಒಟ್ಟಿಗೆ ಬೇಕೇ, ಆ ಒಂದು ಯಂತ್ರ ಸಿಕ್ಕಿದ್ರೆ ಅಂತ ಹೇಳಿದ್ರೆ ತುಂಬಾ ಕಷ್ಟದ ಜೀವನ ಮಾಡ್ತಿದ್ದಾರೆ. ಆದ್ರೂ ಸಹ ಎದೆಗುಂದದೆ ಇಂಥದ್ದು. ಎಷ್ಟು ಕಷ್ಟ ನೋಡಿ, ತಂದೆಯವರು ಹಿಂದೆಯಿಂದ ದೂಡ್ತಾ ಹೋಗ್ತಾರೆ, ಮಗ ತಿರುಗಿಸಿದ್ದಾನೆ wheel.
Hi friends, welcome back to our channel. ಹೇಗಿದೆ ಎಲ್ಲರೂ? ಸೂಪರ್ ಆಗಿದೆ ಅಂದ್ಕೊಂಡು, ಹಾಗೆ ನಾವು ಕೂಡ ತುಂಬ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೇವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಮತ್ತೆ ಹೇಳಿ.
ಬೆಳಗಿನ ಸಮಯ 11:45 ಆಗ್ತಾ ಬಂತು. ಎಲ್ಲರಿಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇಂದಿನ ಸೀನ್ ಏನಪ್ಪ ಅಂತ ಹೇಳಿದ್ರೆ, ಫಸ್ಟಿಗೆ ನಾವು ನಿಡ್ಗಲ್ ಮನೆ ಹತ್ರ ಹೋಗ್ತೇವೆ. ಅಲ್ಲಿ ನಮ್ಮ ಜಾನ್ ಅವರು ಬಂದಿದ್ದಾರೆ, ಸ್ವಲ್ಪ ಮೆಷಿನ್ ತಗೊಂಡು ಬಂದಿದ್ದಾರೆ ಹೇಳಿದ್ದಾರೆ. ಬಲ್ಲೆ ಎಲ್ಲ ತೆಗಿಲಿಕ್ಕೆ ಉಂಟು, ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ. ಅಲ್ಲಿಂದ 12:30 ಕರೆಕ್ಟ್ ಒಂದು ಕರುಣಾಜನಕ ಪರಿಸ್ಥಿತಿಯಲ್ಲಿರುವ, ಕರುಣಾಜನಕ ನೋಡುವವರಿಗೆ, ಆದರೆ ಅವರ ಒಳಗಿಂದ ಒಂದು ದುಡಿಯುವ ಛಲ ಕಿಚ್ಚು ಉಂಟಲ್ಲ, ನೋಡುವಾಗ ನಮ್ಮ ಈಗಿನ ಯುವಕರಿಗೊಂದು ಮಾದರಿಯಾಗಿ ನಿಲ್ತಾರೆ ಅವರು. ಯಾಕಂತ ಹೇಳಿದ್ರೆ ಅವರು ಸಣ್ಣ ಪ್ರಾಯದಲ್ಲಿ ಎಲ್ಲಿಂದ ಬಿದ್ದು ಸೊಂಟದ ಭಾಗ ಮತ್ತು ಕಾಲಿನ ಒಂದು ಬಲ ಕಳೆದುಕೊಂಡ್ರೂ ಕೂಡ ಸ್ವಾವಲಂಬನೆ ಜೀವನ ಮಾಡೋದು. ರೋಡ್ ಸೈಡ್ ನಿಲ್ಚಿನ ಹತ್ರ ಬೊಂಡದ ವ್ಯಾಪಾರ ಮಾಡ್ತಿದ್ದಾರೆ. ಅವರಿಗೊಂದು ವೀಲ್ ಚೇರ್ ಆಗ್ಬೇಕಂತೆ ಜಗದೀಶ್ ಎನ್ನುವವರು. ನಾನೊಂದು ಯಾವುದರಲ್ಲೇ ಒಂದು ಅವ್ರದ್ದು ಸ್ಟೇಟಸ್ ಅಲ್ಲಿ ನೋಡಿ ಅವರಿಗೆ ಫೋನ್ ಮಾಡಿದ್ದೆ. 1,25,000 ರೂಪಾಯಿ ಅದಕ್ಕೆ ಆಗ್ತದಂತೆ. ಅದರಲ್ಲಿ 50% ಸೆಲ್ಕೋ ಕಂಪನಿಯವರು ಕೊಡ್ತಾರಂತೆ. ಅದು ಎಲೆಕ್ಟ್ರಿಕ್ ವೀಲ್ ಚೇರ್ ಅಂದರೆ ಫುಲ್ಲು ಕರೆಂಟ್, ಅಂದರೆ ಬ್ಯಾಟ್ರಿ ಚಾರ್ಜ್ ಇರ್ಬೋದು, ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ. ಅವರಿಗೆ ಒಂದು ಏನಾದರೂ ಮಾಡಿ ಅದೊಂದು 50% ದುಡ್ಡು 63,000 ರೂಪಾಯಿ, 68,000 ಏನೋ ಅವಶ್ಯಕತೆ ಉಂಟಂತೆ. ನಮ್ಮ ಸಬ್ಸ್ಕ್ರೈಬರ್ಸ್ ಅಥವಾ ಕೆಲವರು ಕೊಡುವ ದಾನಿಗಳು ಕೊಡುವ ಒಂದು ಭರವಸೆ ನಮಗೆ ಉಂಟು. ಅಲ್ಲಿಗೆ ಹೋಗಿ ಅವರಲ್ಲಿ ಮಾತಾಡ್ಬೇಕಂತ ಹೇಳಿ ಉಂಟು. ನಾನಾಗಿ ಅವರನ್ನು ಸಂಪರ್ಕಿಸಿದ್ದು. ಇವತ್ತು ಅವರು ಎಳ್ನೀರು ವ್ಯಾಪಾರ ಮಾಡುವ ಒಂದು ಜಾಗಕ್ಕೆ ನಾವು ಹೋಗ್ತೇವೆ. ಅವರ ಕಂಪ್ಲೀಟ್ ಒಂದು ಚಿತ್ರಣವನ್ನು, ಅವರ ಒಂದು ಲೈಫಿನ ಬೆಳಕು ಚೆಲ್ಲುವ ಒಂದು ವಿಶೇಷ ಒಂದು ವಿಡಿಯೋ ಮಾಡ್ತೇವೆ.
ಕೈ ಕಾಲು ಸರಿ ಇದ್ರು ಸಹ ಈಗ ದುಡಿಯುವುದಿಲ್ಲ ಕೆಲವರು.
ಹೌದು, ದುಡಿಯುವುದಿಲ್ಲ, ಭಿಕ್ಷೆ ಬೇಡ್ತಾರೆ. ಅದರಲ್ಲಿ ಇಂಥವರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಊರಿನ ಪ್ರತಿಯೊಬ್ಬರು, ಈ ವಿಡಿಯೋ ನೋಡುವ ಪ್ರತಿಯೊಬ್ಬರು ಒಂದು 10 ರೂಪಾಯಿ ಧನ ಸಹಾಯ ಮಾಡಿದ್ರು ಸಹ ಅವರ ಒಂದು 68,000 ರೀಚ್ ಆಗ್ಬೋದು ಅಂತೇಳಿ ನನಗೆ ಅನಿಸ್ತದೆ. ನಾವು ಕೂಡ ಆದಷ್ಟು ನಮ್ಮ ಕೈಯಲ್ಲಿ ಸಹಾಯ ಮಾಡ್ತೇವೆ. ಅವರಿಗೊಂದು ಅಂದ್ರೆ ಓಡಾಡ್ಲಿಕ್ಕೆ ಒಂದು ಅಂಥದ್ದೊಂದು ಗಾಡಿ ಆದ್ರೆ ಅವರ ಅರ್ಧ ಲೈಫ್ ಅದರಲ್ಲಿ ಅವರ ಜೀವಮಾನ ಇಡೀ ಮರೀಲಿಕ್ಕಿಲ್ಲ. ಮತ್ತೆ ಒಳ್ಳೆ ಕೆಲಸ ಅದರಲ್ಲಿ ಮಾಡಿಕೊಂಡು ಜೀವನ ಮಾಡ್ತಾರೆ. ಮತ್ತೆ ಮನೆಯಲ್ಲಿ ಕೂಡ ಬೀಡಿ ಕಟ್ಟುವುದಂತ ಹೇಳಿದ್ರು ನನಗೆ. ಅಲ್ಲಿಗೆ ನಾವು ಹೋಗ್ತಾ ಇದ್ದೇವೆ, ಹೊರಡುವಲ್ಲ. ಎಸ್.
ಭಾರಿ ಜೋರು ಮಳೆ ಉಂಟು, ಆದರೂ ಸಹ ಹೋಗ್ಬೇಕು. ನೋಡಿ, ಮನೆ ಮೇಲೆ ಟೆರೆಸ್ ಮೇಲೆ ಎರಡು ನವಿಲು ಉಂಟು. ಯಾವತ್ತು ಇರ್ತದೆ, ಹಿಂಡು ಹಿಂಡು ಇರ್ತದೆ. ಈಗ ನಮ್ಮ ಕಾರು ಬಂದರೆ ಓಡ್ತದೆ ಅದು. ನೋಡಿ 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 ನೋಡಿ, ಇಲ್ಲಿ ಬರುದು ಕಡಿಮೆ ಅಲ್ಲ, ಓಡಿ ಹೋಯ್ತು.
ಅಮ್ಮ ಹೇಗಿದ್ದಾರೆ?
ಹಾ, ಅಮ್ಮ ಆರಾಮಿದ್ದಾರೆ.
ಹೌದಾ? ಯಾವುದು ಮಾಡಿದ್ದೀರಾ? ಇಂಗ್ಲಿಷ್ ಮಾಡಿದಿರಾ, ಆಯುರ್ವೇದಿಕ್ ಮಾಡಿದಿರಾ?
ಯಾವುದು?
ಆಗ್ತಾ ಇರ್ತದೆ.
ಇಲ್ಲ, ಅದೇನಾಗುದಿಲ್ಲ, ಅವರೊಂದೇ ಪ್ರಾಯ ಆಯ್ತಲ್ಲ, ಪ್ರಾಯ
ಇಲ್ಲ ಅಣ್ಣ, ಅದು ಒಮ್ಮೆ ವಯಸ್ಸಾಗಿ ಬಂದ್ರೆ ಅದು ಸ್ಟಾರ್ಟ್ ಆದ್ರೆ.
ಹಾಗೆಲ್ಲ ಇದೆ. ಅವ್ರು ಎಂತ ಮಾಡ್ತಾರೆ, ಈಗ ನಮ್ಮಂತವರಿಗೆ ನಾವು ಆಡ್ತೇವೆ, ಓಡ್ತೇವೆ, ಹೆವಿ.
ಹಾ
ಅವರು ಆರಾಮದಲ್ಲಿ, ಅವರು ಬಿದ್ದದ್ರಿಂದ ಹಾಗೆ ಆಯ್ತು ವಿನಃ ಅಂತ ಹಾರ್ಡ್ ವರ್ಕ್ ಏನಿಲ್ಲ ಅಲ್ಲ.
ಹಾ ಹಾ ಹಾ. ಅಲ್ಲ, ಕೆಲವರಿಗೆ ತನ್ನಷ್ಟಕ್ಕೆ ಆಗುತ್ತೆ.
ಅಲ್ಲ, ಏನಾದ್ರೂ ಅಂಥದ್ದು ಮಾಡಿದ್ರೆ ನೋಡಿ, ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಜಾನ್ ಅವರು ಬಂದಿದ್ದಾರೆ. ಅವರು ಕೊಟ್ಟಿಗೆರೆಯಿಂದ 18 ಕಿಲೋಮೀಟರ್ ಚಂದಹಳ್ಳಿ ಅಲ್ವಾ, ಚಂದಹಳ್ಳಿಯಿಂದ ಅವರೊಟ್ಟಿಗೆ ಅವರ ಮಗ ಕೂಡ ಬಂದಿದ್ದಾನೆ.
ಹೌದು, ಓಕೆ.
ಹೆಸರೆಂತ ಎಂದು? ಜೀವನ್. ನೋಡು, ಜೀವನ್ ಕೂಡ ಬಂದಿದ್ದಾರೆ. ಅವರು ಸಡನ್ ಆಗಿ ಬಂದದ್ದು, ಅವರಿಗೆ ತಾಲೂಕು ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದಾರೆ. ಹಾಗೆ ಹೇಗುಂಟು ನಿಮ್ಮ ಆಚೆ ಮಳೆ?
ನಮ್ಮತ್ತೆ ಇಷ್ಟು ಮಳೆ ಇಲ್ಲ, ನಾವೊಂದು ಇಲ್ಲಿ ಭಯಂಕರ ಮಳೆ.
ಇಷ್ಟು ಮಳೆ ಇಲ್ಲ. ಹೌದು ಅಲ್ಲ, ಇಷ್ಟು ಮಳೆ ಬಂದಲ್ಲಿ ಎಂತ ಉಳಿಲಿಕ್ಕಿಲ್ಲ.
ಇಲ್ಲ, ನಮಗೆ ಮಳೆ ಆಯ್ತು, ತುಂಬಾ ಮಳೆ ಆಯ್ತು.
ಹಾಂ ಹ್ಞೂ
ಅಂದ್ರೆ ನಮಗೆ ಅದು ಫಸ್ಟ್ ಮತ್ತೆ ಲಾಸ್ಟ್ ಮಳೆ.
ಹ್ಞೂ
ನಮ್ಮ ಏರಿಯಾದ ಮಾತ್ರ ಸ್ವಲ್ಪ.
ಹ್ಞೂ
ಅದೇ ಕೊಟ್ಟಿಗೆರ ನಿಡುವಾಳೆ ನಿಮಗೆ ಭಾರಿ ಮಳೆ ಬರ್ತದೆ.
ಭಾರಿ ಮಳೆ. ನೋಡಿ, ಜಗದೀಶ್ ಅವರ ಶಾಪಿಗೆ ಬಂದಿದ್ದೇವೆ ನಾವು. ಇಲ್ಲಿಂದ ಸ್ವಲ್ಪ ಹತ್ತಿರ ಅವರ ಮನೆ ಇರುವುದು ಅಲ್ವಾ? ನಿಮ್ಗೆ ಏನಾಯ್ತು, ಈ ಸ್ಥಿತಿಗೆ ಕಾರಣ ಎಂತದ್ದು, ಸ್ವಲ್ಪ ವಿವರಣೆ ಕೊಡಿ.
ನಾನು ಪೇಂಟಿಂಗ್ ಮಾಡ್ತಿದ್ದೆ 2010ರಲ್ಲಿ.
ಪೇಂಟಿಂಗ್. ಹ್ಮ್
ಅಲ್ಲಿಂದ ಕಟ್ಟಡದಿಂದ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದು ಬೆನ್ನು ಮೂಳೆ ಮುರಿತ ಬಂತು.
ಹ್ಮ್ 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 ಹ್ಮ್
ಇಲ್ಲಿಂದ ಕೆಳಗಡೆ ಸ್ಪರ್ಶ ಇಲ್ಲ. ಅದರಿಂದ ಬೇರೊಂದು ವೀಲ್ ಚೇರ್ ಬೇಕು ನಮಗೆ, ಇದು ಎಲೆಕ್ಟ್ರಿಕ್ದು.
ಹ್ಮ್ ಹ್ಮ್
ಆದ ಕಾರಣ ಚಾರ್ಜ್ ಹೌದು ಸರ್.
ಅದು ಚಾರ್ಜಿಗೆ ಇಡುದಾ? ಚಾರ್ಜಿಗೆ ಇಡುದು.
ಹೌದು.
ಇದು ಈ ವ್ಯಾಪಾರ ಎಷ್ಟು ದಿವಸದಿಂದ ಮಾಡ್ತಿದ್ರು ನೀವು?
ಈಗ ಒಂದು 2 ವರ್ಷ ಆಯಿತು ಶುರು ಮಾಡಿ.
ನೋಡಿ, ಎರಡು ವರ್ಷದಿಂದ ಎಳ್ನೀರು ವ್ಯಾಪಾರ ಮಾಡ್ತಿದ್ದಾರೆ. ಒಂದು ಸ್ವಾವಲಂಬನೆ ಈಗಿನ ಯುವಕರಿಗೆ ಒಂದು ಸ್ಫೂರ್ತಿಯವರು. ಯಾಕಂತ ಹೇಳಿದ್ರೆ ಎಲ್ಲ ಸರಿ ಇದ್ದು ಕೂಡ ಈಗಿನ ಯುವಕರು ಮನೆಯಲ್ಲಿ ಕೂತ್ಕೊಳ್ತಾರೆ. ಅದಕ್ಕೋಸ್ಕರ ನಮ್ಗೆ ಇವರೊಂದು ತುಂಬಾ ಟೈಮಿಂದ ನಾನು ನೋಡ್ತಿದ್ದೆ ಅಂತ ಹೇಳಿದ್ರೆ ಮಾತಾಡಿಸ್ಲಿಕ್ಕೆ ನಮ್ಗೆ ಒಂದು ಇವತ್ತು ಒಂದು ಸಂದರ್ಭ ಕೂಡಿ ಬಂದಿದೆ. ಯಾಕೆ ಅವರು ಹೇಗ ನಂಗೆ ನಂಬರ್ ಸಿಕ್ಕಿದ್ದು. ಮೊನ್ನೊಮ್ಮೆ ನಾನು ಬಂದು ಇಲ್ಲಿ ನೋಡಿ ಹೋದೆ, ಖಾಲಿ ಇತ್ತು ಇಲ್ಲಿ.
ಹಾಂ.
ಆದ್ರೆ ಎಂತ ಮಾಡೋದು, ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಗೊತ್ತಾಗ್ಲಿಲ್ಲ ನಂಗೆ. ಹೇಗೋ ಒಂದು ಕಷ್ಟಪಟ್ಟು ಅವರ ನಂಬರ್ ತಕೊಂಡೆ ನಾನು. ನಂಬರ್ ಸಿಕ್ಕಿದ್ದು. ಕಾಂಟ್ಯಾಕ್ಟ್ ಮಾಡುವಾಗ ಅವರೀಗ ಮಳೆ ಅಂತ ಹೇಳಿದ್ರು. ಆದ್ರೂ ಸಹ ಅವರು ಮಳೆ ನಿಂತ ಕೂಡಲೇ ಇದೇ ವ್ಯಾಪಾರ ಇಲ್ಲಿ ಮಾಡ್ತಾರೆ. ಬೇರೆ ಎಂತ ಜೀವನೋಪಾಯ ಆಗಿ?
ಬೇರೆ ಮನೆಯಲ್ಲಿ ಬೀಡಿ ಕಟ್ತೇನೆ.
ಮನೆಯಲ್ಲಿ ಬೀಡಿ ಕಟ್ಟೋದು, ಬೇರೆ ಎಂತ ಇನ್ಕಮ್ ಇಲ್ಲ.
ಹೌದು. ಬೇರೆ ತಂದೆ ತಾಯಿ ಮತ್ತೆ ಹಾಂ, ಅಪ್ಪ.
ಅಪ್ಪ ಅವರು. ನಿಮ್ಗೆ ಎಷ್ಟು ಜನ ಮಕ್ಕಳು? 3 ಜನ. ಎಂತ ಮಾಡ್ತಾರೆ ಬಾಕಿ ಅವರು?
ಲೈಫ್.
ಲಕ್ಷ್ಮಣ ಪೇಂಟಿಂಗ್.
ಮಗಳು.
ಮಗಳು.
ಹಾಂ, ಮಗಳು.
ಇವರು ಹಿರಿಯರ?
ಹಾಂ, ದೊಡ್ಡವನು.
ದೊಡ್ಡವರು. ನಿಮ್ಗೆ ಮದುವೆ ಆಗಿದೆ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಮದುವೆ ಆಗ್ಲಿಲ್ಲ. ಎಷ್ಟು ವರ್ಷ ನಿಮ್ಗೆ?
ಈಗ 35 ವರ್ಷ ಆಯ್ತು.
35 ವರ್ಷ ಆಗಿದೆ.
ಹಾಂ.
ಇದು 2 ವರ್ಷದಿಂದ ಪೇಂಟಿಂಗ್ ಅಲ್ಲಿ ಬಿದ್ದು ಈ ತರ ಎಲ್ಲ ಆಗಿದೆ ಅಲ್ವಾ? ಈಗ ಅವರ ಬೇಡಿಕೆ ಅಂತ ಹೇಳಿದ್ರೆ
ಹಾಂ, ನಿಯೋ ಬೋಲ್ಟ್ ವೀಲ್ ಚೇರ್ ಅಲ್ಲ, ನಿಯೋ ಬೋಲ್ಟು.
ಎಲೆಕ್ಟ್ರಿಕ್ ನಿಯೋ ಕಂಪನಿಯವರು, ನಿಯೋ ಬೋಲ್ಟ್ ಎಲೆಕ್ಟ್ರಿಕ್ ಅವರು, ನಿಯೋ ಬೋಲ್ಟ್ ಕಂಪನಿಯವರು ಒಂದು ಗಾಡಿಯಾಗಿ ಸಿಗ್ತದೆ.
ಹಾಂ.
ಈಗ ಮನೇಲಿ ಎಂತ ಮಾಡ್ತಿದ್ರು ನೀವು?
ಮನೇಲಿ ಯಾರು?
ಬೀಡಿ ಕಟ್ಟೋದು.
ಹಾಂ, ಬೀಡಿ ಕಟ್ತೇನೆ ನಾನು.
ಬೀಡಿ ಕಟ್ಟೋದು.
ಹಾಂ, ಈಗ ಮಳೆಗಾಲದಲ್ಲಿ ಬೀಡಿ ಕಟ್ತೇನೆ.
ನೀವು ಕಟ್ತೀರಾ ಬೀಡಿ?
ಹಾಂ, ಹೌದು ಸರ್.
ನೋಡಿ, ಮಳೆಗಾಲದಲ್ಲಿ ಬೀಡಿ ಕಟ್ಟಿ ತುಂಬಾ ಕಷ್ಟದ ಜೀವನ ಮಾಡ್ತಿದ್ದಾರೆ. ಆದ್ರೂ ಸಹ ಎದೆಗುಂದದೆ ಇಂಥದ್ದೊಂದು ಎಳ್ನೀರು ವ್ಯಾಪಾರ ಮಾಡುದಂತ ಹೇಳಿದ್ರೆ ನಮ್ಮ ಒಂದು ತಾಲೂಕಿಗೆ, ಒಂದು ujire ಗೆ, ಒಂದು ಯುವಕರಿಗೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸರಿ ಇದ್ದೇ ಕೆಲಸ ಮಾಡುದಿಲ್ಲ ಇವರು. ಇಷ್ಟು ಕಷ್ಟದಲ್ಲಿ ಸಹ ಇಲ್ಲಿ ಬಂದು ಎಳ್ನೀರು ವ್ಯಾಪಾರ ಮಾಡ್ತಾರೆ. ಇವರಿಗೆ ಆದಷ್ಟು ಸಪೋರ್ಟ್ ಮಾಡಿ ಎಳ್ನೀರಿಗೆ ಬನ್ನಿ ಇಲ್ಲಿ. ujire ಯಿಂದ ಖಾಲಿ ಒಂದು 2-3 ಕಿಲೋಮೀಟರ್ ಇರ್ಬೋದು ಇಲ್ಲಿಗೆ. ujire ಯಲ್ಲಿ ಸಹ ಯಾರಾದ್ರೂ ಎಳ್ನೀರು ತಗೊಳ್ಳಿಕ್ಕೆ ಒಂದು ಅವಶ್ಯಕತೆ ಇದ್ರೆ ಇಲ್ಲಿ ನೀರು ಚಿಲ್ಮೆಗೆ ಬಂದವರಿಗೆ ಒಂದು ವ್ಯಾಪಾರ ಕೊಡಿ ಅಂತ ಹೇಳ್ತೇವೆ. ಅದೇ ರೀತಿ ಈಗ ಅವರಿಗೆ ಆರ್ಥಿಕ ಸಹಾಯ ಆ ಮೆಷಿನ್ಗೆ ಎಷ್ಟಾಗ್ತದೆ?
1,23,000 ರೂಪಾಯಿ ಆಗ್ತದೆ. ಅದರಲ್ಲಿ 62,000 ಸೆಲ್ಕೋ ಕಂಪನಿಯವರು ಕೊಡ್ತಾರೆ.
62,000 ಸೆಲ್ಕೋ ಕಂಪನಿಯವರು ಕೊಡ್ತಾರೆ.
ಹಾಂ,
ನೀವು ನಿಮ್ಗೆ ಈಗ ಎಷ್ಟು ದುಡ್ಡಿನ ಅವಶ್ಯಕತೆ ಉಂಟು?
ನಮಗೆ ಅದು 63,000 ರೂಪಾಯಿ.
63,000ದ್ದು ಅವರಿಗೆ ಅವಶ್ಯಕತೆ ಉಂಟು. 63,000 ನಿಮ್ಗೆ ಸಿಕ್ಕಿದ್ರೆ ಕೂಡಲೇ ಆ ಮೆಷಿನ್ ವ್ಯವಸ್ಥೆ ಆಗ್ತದೆ.
ಹಾಂ, ಹೌದು.
ಅದರಿಂದ ನಿಮ್ಗೆ ನಿಮ್ಮ ಜೀವನ ಹೇಗೆ ಚೇಂಜ್ ಆಗ್ತದೆ?
ಹಾಂ, ಜೀವನ ಮನೆಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಇಲ್ಲ, ಇಲ್ಲಾಂದ್ರೆ ಅಲ್ಲಿ ಇದು.
ಹೌದು, ನಿಮ್ಗೊಂದು ಒಬ್ಬ ಜನ ಬೇಕು, ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡು ತರ್ಲಿಕ್ಕೆ ಒಬ್ರು ಜನ ಬೇಕಾಗ್ತದೆ.
ಹಾಂ ಹಾಂ, ಜನ ಬೇಕು, ಒಬ್ರು ಜನ ಬೇಕು. ಅದರಲ್ಲಿ ಅದು ಒಬ್ಬನೇ ಹೋಗ್ತೇನೆ ನಾನು.
ಅದೊಂದು ಮೆಷನ್ ಕೊಟ್ರೆ ಒಬ್ಬನೇ ಹೋಗಿ ಯಾರ ಒಂದು ಸಹ ಹಂಗಿಲ್ಲದೆ ಜೀವನ ಮಾಡ್ಬೋದು ಅಲ್ವಾ?
ಹೌದು ಹೌದು ಹೌದು.
ನೋಡುವ, ಈಗ ತುಂಬಾ ಜನ ದಾನಿಗಳು ನಮ್ಗೆ ಸಿಗ್ತಾರೆ.
ಆರಾಮ ಆರಾಮ.
ಆರಾಮ.
ದೂರ ಬಿದ್ದಾಡಿ ಒಂದು ಹೊಲ್ತು ಬರ್ಕೊಂಡು
ನಾನು Ujire ಬಂದಿತ್ತು. ನಾನು ಇಲ್ಲೇ.
ನೋಡಿ, ನೆಲ್ಯಾಡಿಯಿಂದ ನಮ್ಮ ಒಬ್ರು ಸಬ್ಸ್ಕ್ರೈಬರ್ಸ್ ಬಂದ್ರು, ತುಂಬಾ ಖುಷಿ ಆಯ್ತು. ಅವರು ಗುರುತಿಸಿ ಮಾತಾಡ್ತಾರೆ, ಅದೇ ಪ್ರೀತಿ ನಮ್ಗೆ ಬೇಕಾದದ್ದು. ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲ ವಿಡಿಯೋ ನೋಡಿ, ಇದೇ ಪ್ರೀತಿ ಇರಲಿ. Yes, thank you. ನೋಡಿ, ನೆಲ್ಯಾಡಿಯಿಂದ ಅವರು Ujire ಬಂದಿದ್ರಂತೆ. ನೆಲ್ಯಾಡಿಗೆ ಹೋಗುವವರು ಈಗ ಅಷ್ಟು ದೂರವಾಗಿ ಪುನಃ ನಮ್ಮನ್ನು ಗುರುತಿಡಿದು ತಿರುಗಿ ಬಂದಿದ್ದಾರೆ. ಇದೇ ನಮ್ಗೆ ಸಿಕ್ಕುವ ಪ್ರೀತಿ. ಮತ್ತೆ ಜಗದೀಶ್ ಅವರು ಅವರ ಲೈಫಲ್ಲಿ ಆದ ಒಂದು ಘಟನೆ ಬಗ್ಗೆ ನಮ್ಮಲ್ಲಿ ಹೇಳ್ತಾರೆ. ಈಗ ನಾನು ಕೇಳ್ತೇನೆ, ನಮ್ಗೆ ಕೇಳಲಿಕ್ಕೆ ಸಹ ಬೇಜಾರಾಗ್ತದೆ, ಆದ್ರೂ ಸಹ ಜನಗಳಿಗೆ ಇದು ಮುಟ್ಟಬೇಕು, ಜನಗಳಿಗೆ ತಲುಪಬೇಕು, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೇನೆ. ಏನಾಯ್ತು ಜಗದೀಶ್ ಸರ್ ನಿಮ್ಗೆ? ನಿಮ್ಮ ಜೀವನ ನೀವು ಏನ್ ಮಾಡ್ತಿದ್ರಿ, ಹೇಗೆ ಸಾಕ್ತಿತ್ತು, ಹೇಳಿ ಇದ್ರ ಬಗ್ಗೆ.
ನಾನು 2010ರಲ್ಲಿ ಪೇಂಟಿಂಗ್ ಶಾಲೆ ಬಿಟ್ಟ ನಂತರ ಪೈಂಟಿಂಗ್ ಹೋದದ್ದು ನಾನು.
ಹ್ಮ್ ಹ್ಮ್
ಸಿದ್ದಾವಣ ಇಂಜಿನಿಯರ್ ಕಾಲೇಜಿನಿಂದ ಮೇಲ್ಗಡೆಯಿಂದ ಬಿದ್ದು ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಸೊಂಟದಿಂದ ಕೆಳಗಡೆ ಬಲ ಇತ್ತು.
ಹ್ಮ್ ಹ್ಮ್
ಆದ್ರಿಂದ ಒಂದು 10 ವರ್ಷ ಮಲಗಿದ್ದಲ್ಲೇ ಇದ್ದೆ.
ಹಾ
ಮತ್ತೆ ಸೇವಾ ಭಾರತಿ ಸೇವಾಧಾಮ ಅಂತೇಳಿ ಪುನಶ್ಚೇತನ ತಗೊಂಡು ಅಲ್ಲಿ ಅವರೆಲ್ಲ ಫಿಸಿಯೋಥೆರಪಿ ಎಲ್ಲ ಮಾಡಿ ರಿಕವರಿ ಆಯಿತು.
ಹಾ ಸ್ವಲ್ಪ ರಿಕವರಿ ಆಯ್ತು.
ಆದ ಕಾರಣ ಈಗ ಇದು ಎರಡನೇ ರೂಪ ಬಂದಿದೆ.
ನೋಡುವ, ನಾವು ನಿಮ್ಮ ಇದೇ ನಂಬರ್ ಅನ್ನು ಹಾಕ್ತೇವೆ ನಾವು. ಫೋನ್ ಪೇ ಗೂಗಲ್ ಪೇ ಉಂಟಲ್ಲ, ಆದಷ್ಟು ಜನಗಳು ಇವರಿಗೆ 63,000 ಇವ್ರದ್ದು ಟಾರ್ಗೆಟ್ ಭರ್ತಿ ಆಗ್ಬೇಕು ಅಂತ ಹೇಳಿದ್ರೆ ಇವರಿಗೆ ಶೋಕಿ ಮಾಡ್ಲಿಕ್ಕಲ್ಲ, ಇಲ್ಲದಿದ್ರೆ ಮನೆಯಿಂದ ಬರ್ಲಿಕ್ಕೆ ಹೋಗ್ಲಿಕ್ಕೆ ಒಂದು ಜನ ಬೇಕು. ಅವರ ತಂದೆಯವರ ಪಾಪ ಎಲ್ಲ ಕೆಲಸ ಬಿಟ್ಟು ಅವರೊಟ್ಟಿಗೆ ಇರ್ತಾರೆ.
ಹೌದು
ಅದಕ್ಕೋಸ್ಕರ ಅವರು ಸಪೋಸ್ ಬೇರೆ ಕೆಲಸದಲ್ಲಿ ಇದ್ರು ಸಹ ಇವರಿಗೆ ಬರ್ಲಿಕ್ಕೆ ಒಂದು ಒಬ್ಬರು ಇವರು ಒಟ್ಟಿಗೆ ಬೇಕೇ. ಆ ಒಂದು ಯಂತ್ರ ಸಿಕ್ಕಿದ್ರೆ ಅಂತ ಹೇಳಿದ್ರೆ ಅವರಿಗೆ ಒಂದು ವೀಲ್ ಚೇರ್ ಎಲೆಕ್ಟ್ರಿಕ್ ಅದು ಸಿಕ್ಕಿದ್ರೆ ಅವರಷ್ಟಕ್ಕೆ ಬರ್ಬಹುದು, Ujire ಪೇಟೆಗೆ ಸಹ ಬರ್ಬಹುದು ಅದ್ರಲ್ಲಿ ಅಲ್ವಾ?
ಹೌದು, ಒಬ್ಬರೇ ಒಬ್ಬರೇ ಹಾಲೆಲ್ಲ ಮಾರ್ಬೋದು.
ನೋಡಿ, ಇನ್ನು ಸಹ ಅವರ ಪ್ಲಾನ್ ಉಂಟು, ಪೇಪರ್ ಹಾಲೆಲ್ಲ ಮಾರಬಹುದು, ಮಾರ್ಬೇಕಂತ ಇದ್ದಾರೆ.
ಹೌದು,
ಅದಕ್ಕೂ ಕೂಡ ನಾವು ಸಪೋರ್ಟ್ ಮಾಡ್ತೇವೆ, ನೀವು ಕೂಡ ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ ನೀರು ಬೀಳ್ತಾ ಉಂಟು ಆಗದಿಂದ ಪಾಪ. ಇಲ್ಲಿ ಏನಾದ್ರು ಸ್ವಲ್ಪ ಶೀಟ್ ಹಾಕ್ಲಿಕ್ಕೆ ಆಗುದಿಲ್ಲ.
ಮುಂದಿನ ವರ್ಷ ಏನಾದ್ರು ಮಾಡ್ಬೋದು.
ಹೌದು, ಸ್ವಲ್ಪ ಇದಕ್ಕೆ ಸಹ ದಾನಿಗಳು ಒಂದು ಸ್ವಲ್ಪ ಒಂದು ಎರಡು ಶೀಟ್ ಹಾಕಿ ಕೊಟ್ಟರೆ ಸಹ ಒಳ್ಳೇದಿತ್ತು. ಯಾಕಂತ ಹೇಳಿದ್ರೆ ನೋಡಿ, ನಾವು ಫುಲ್ ಒದ್ದೆ ಆಗಿದ್ದೇವೆ ಇಲ್ಲಿ, ಅವರು ಕೂಡ ಇಲ್ಲಿ ಕೂತ್ಕೊಳ್ತಾರೆ, ವ್ಯಾಪಾರ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಅವ್ರದ್ದು ಹಾಲು ಮತ್ತೆ ಪೇಪರ್ ಅದು ಮಾಡ್ಬೇಕಂತ ಇದ್ದಾರೆ, ಸಪೋರ್ಟ್ ಮಾಡಿ ಅವರಿಗೆ. ಈಗ ಅವರ ಮನೆಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಹತ್ತಿರ ಮನೆ ಅಂತೆ, ಇಷ್ಟು ದೂರ ಬಂದ ನಂತರ ಮನೆಗೊಂದು ಹೋಗಿ ಹೋಗುವ ಅಂತೇಳಿ ಅವರ ಮನೆಗೆ ಹೋಗ್ತೇವೆ ಈಗ. ಎಷ್ಟು ಕಷ್ಟ ನೋಡಿ, ತಂದೆಯವರು ಹಿಂದೆಯಿಂದ ದುಡ್ತಾ ಹೋಗ್ತಾರೆ, ಮಗ ತಿರುಗಿಸಿದ್ದಾನೆ ವೀಲು. ನಮ್ಗೆ ಕೈಕಾಲು ಇದ್ದವರಿಗೆ ಇದ್ರ 1% ಸಹ ಗೊತ್ತಾಗುದಿಲ್ಲ. ಒಂದು ಅಂಗಾಂಗ ಒಂದು ಕಳೆದುಕೊಂಡ್ರೆ ಎಷ್ಟೆಲ್ಲ ಕಷ್ಟ ಆಗ್ತದೆ.
ಕರುಳು ನಮ್ದು ಚುರ್ರು ಆಗ್ತಾ ಉಂಟು. ದೊಡ್ಡ ಒಂದು ಅಪ್ಪು ಉಂಟು, ಅಲ್ಲಿ ಹೋಗ್ತಾ ಇದ್ದಾರೆ. ಆ ಅಪ್ಪು ಸ್ವಲ್ಪ ಮೇಲೆ ಹೋಗಲಿ, ಮತ್ತೆ ನಾವು ಹೋಗುದು. ತುಂಬ ಬೇಜಾರಾಗ್ತದೆ ಇಂಥದ್ದೆಲ್ಲ ನೋಡುವಾಗ. ಆದರೆ ಅವರೊಂದು ಛಲ, ಅದೊಂದು ಎಳ್ನೀರು ವ್ಯಾಪಾರ ಮಾಡೋದು ಬಂದು ಆಗ್ಬೋದು. ಅವರು ಗ್ರೇಟ್ ಅವರು.
ಜೂಮ್ ಕರ್.
ಯಾಕಂತ ಹೇಳಿದ್ರೆ ಎಷ್ಟೋ ಜನರಿಗೆ ಅವಕಾಶಗಳುಂಟು. ಪೇಟೆಯಲ್ಲಿ ನಮ್ಮದೇ ಹೇಳುದು, ನಮ್ಮ ಬಿಲ್ಡಿಂಗಲ್ಲಿ 2-3 ಅಂಗಡಿಗಳು ಉಂಟು, ವ್ಯಾಪಾರ ಮಾಡೋದಿಲ್ಲ, ಸಾಯಂಕಾಲ ಬಂದ್ ಮಾಡಿ ಮನೆಗೆ ಹೋಗ್ತಾರೆ. ಇಂಥವರನ್ನು ನೋಡಿ ಅದು ಕಲೀರಿ. ಅದರ ವೀಲು ಸಹ ಎಲ್ಲ ಹೋಗಿದೆ, ಎಂತ ಇಲ್ಲ ಅವರಲ್ಲಿ. ಇವತ್ತು ಉಜಿರೆಯಿಂದ ನೀರ್ಚಿಲ್ಮೆಗೆ ಬಂದಿದ್ದೇವೆ. ವಿಶೇಷವಾಗಿ ನಮ್ಮ ಜಗದೀಶ್ ಅವರಲ್ಲಿ ಎಳ್ನೀರು ಖರೀದಿ ಮಾಡ್ಲಿಕ್ಕೆ ಅಂತೇಳಿ ನಾವು ಉಜಿರೆಯಿಂದ ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ಇವರಿಗೆ ಇಂಜುರಿ ಆಗಿ, ಆಕ್ಚುಲಿ ಇವರು ಮೂಲತಃ ಪೈಂಟರ್, ಸ್ಪೈನಲ್ ಕಾರ್ಡ್ ಮತ್ತೆ ಕಾಲಿಗೆ ಇಂಜುರಿ ಆಗಿ 2 ವರ್ಷದಿಂದ ವೀಲ್ ಚೇರ್ ಅಲ್ಲಿ ಇದ್ದಾರೆ. 15 ವರ್ಷದಿಂದ, 2 ವರ್ಷದಿಂದ ಎಳ್ನೀರು ವ್ಯಾಪಾರ ಮಾಡ್ತಿದ್ದಾರೆ. ಇವರಿಗೆ ಆದಷ್ಟು ಉಜಿರೆ ಬೆಳ್ತಂಗಡಿ dharmasthala ಹೋಗುವವರು ಸಪೋರ್ಟ್ ಮಾಡಿ, ಇವರಿಗೆ ಖರೀದಿಸಿ ಇವರ ಒಂದು ಸ್ವಾವಲಂಬನೆ ಜೀವನ ಒಂದು ಉಜ್ವಲ ಆಗುವ ಹಾಗೆ ಸಪೋರ್ಟ್ ಮಾಡಿ. ನಾವು ಇವರಲ್ಲಿ ಎಳ್ನೀರು ಖರೀದಿಸ್ತಿದ್ದೇವೆ. ಎಸ್, ಇಂಥವರಲ್ಲಿ ದಯವಿಟ್ಟು ಚರ್ಚೆ ಮಾಡಬೇಡಿ, ಹೇಳಿದ ರೇಟು ಕೊಟ್ಟು ತಗೊಂಡು ಹೋಗಿ. ಉಜಿರೆಯಿಂದ ಬರಲಿಕ್ಕೆ ಕೇವಲ 3 ಕಿಲೋಮೀಟರ್. ನಾವು ಎಲ್ಲೆಲ್ಲೆಲ್ಲ ಹೋಗ್ತೇವೆ, ಏನೇನು ತಿನ್ಬೇಕು ಅದು ತಿನ್ಬೇಕು, ಇಲ್ಲಿಂದ ಮಂಗಳೂರಿಗೆ ಹೋಗ್ತೇವೆ. ಇವರಿಗೆ ಸಪೋರ್ಟ್ ಮಾಡಿ, ನಮ್ಮ ಜಗದೀಶ್ ನಾಯ್ಕರಿಗೆ ಸಪೋರ್ಟ್ ಮಾಡಿ. ಈಗಿನ ಕಾಲದಲ್ಲಿ ಸ್ವಲ್ಪ ಒಂದು ತಾಗಿದ್ರೆ ಮನೆಯಲ್ಲಿ ಮಲಗುತ್ತಾರೆ, ಗಟ್ಟಿ ಮುಟ್ಟಿ ಇದ್ದವರು ಉದಾಸೀನ ಮಾಡ್ತಾರೆ ದುಡಿಲಿಕ್ಕೆ. ಅಂಥದ್ರಲ್ಲಿ ಇವರೊಂದು ಮಾದರಿ, ಸಮಾಜಕ್ಕೆ ಮಾದರಿ. ಇಂಥವರಿಗೆ ಸಪೋರ್ಟ್ ಮಾಡಿ.
ನಾನು ಪೇಮೆಂಟ್ ಮಲ್ತೆ.
ಇಪ್ಪ ಇಪ್ಪ ಸರ್.
ಇದು ಮಲ್ತೆ ಮಲ್ತದ ಉಂಡು.
ಅವು ಬೊರ್ಚಿ ಬಂಡ್ರೆ ಇಜ್ಜಿ.
ಬೊರ್ಚಿ ಬಂಡು.
ಅವರ ತಂದೆಯನ್ನು ಕೂಡ ನೋಡುವಾಗ ತುಂಬಾ ಬೇಜಾರಾಗತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಆದ್ಮೇಲೆ ಸಹ ಅವರನ್ನು ನೋಡ್ಕೊಳ್ತಾ ಇದ್ದಾರೆ, ಬೇಜಾರಾಗ್ತದಲ್ಲ. ಈಗ ಎಷ್ಟು ವರ್ಷ? 63 ವರ್ಷ ಆಯ್ತು. ಆದ್ರೂ ಸಹ ಅವರು ಸಣ್ಣ ಮಗುವಾಗಿ ಅವರನ್ನು ನೋಡ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗ ಅವರ ಏನೆಲ್ಲ ಆಸೆ ಉಂಟು ಅದೆಲ್ಲ ಪೂರೈಸಲಿ. ಹಾಗೆ ಅದು ಅವರ ಆಸೆ ಪೂರೈಸಬೇಕಾದ್ರೆ ನಿಮ್ಮ ಒಂದು ಸಹಕಾರ ನಮಗೆ ಬೇಕೇ ಬೇಕು, ಅವರಿಗೆ ಸಹ ಬೇಕು. ನಮ್ಮ ಮುಖಾಂತರ ಸಹ ಅವರಿಗೊಂದು ಹೆಲ್ಪ್ ಆಗಲಿ ಅಂತ ನಿಮ್ಮಲ್ಲಿ ನಾವು ಕೇಳ್ಕೊಳ್ತೇವೆ. ಇವರ ಒಂದು ವ್ಯಾಪಾರಕ್ಕೆ ಸಹ ನಿಮ್ಮ ಒಂದು ಸಹಕಾರ ಬೇಕು. dharmasthala-ದಿಂದ ujire ಹೋಗುವಾಗ ಒಂದು ಟರ್ನಿಂಗ್ ಅಲ್ಲಿ ಅವರೊಂದು ಬಿಸ್ನೆಸ್ ಉಂಟು. ಅವರಿಗೆ ಒಳ್ಳೆ ಬಿಸ್ನೆಸ್ ಮಾಡಿ ಅವರ ಆಸೆ ಎಲ್ಲ ನೆರವೇರಿಸಲಿ ಅಂತ ನಮ್ಮ ವಿಡಿಯೋ ಮುಖಾಂತರ ನಿಮಗೆ ಕೇಳ್ಕೊಳ್ತೀವಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ ಹೊಸ ವಿಷಯದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.